ರಾವೂರು ರೈತರ ಹೋರಾಟ ತೀವ್ರ, ನುವೋಕೋ ಕಂಪನಿಯ ವಿರುದ್ಧ ರೈತರ ಪ್ರತಿಭಟನೆ. ಜಮೀನು ವಾಪಸ್ ಮಾಡಲಿ, ಇಲ್ಲದಿದ್ದರೆ ಜೀವ ತ್ಯಾಗ ಎಚ್ಚರಿಕೆ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ರಾವೂರ ಗ್ರಾಮದಲ್ಲಿ ನುವೋಕೋ ಕಂಪನಿ ಪ್ರೈವೇಟ್ ಲಿಮಿಟೆಡ್ ವಿರುದ್ಧ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಇರ್ಫಾನ್ ಸೇಠ್ ಹಾಗೂ ಇಮಾಮ್ ಸಾಹೇಬ್ ಮೋಸಬಲೆ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ರೈತರು ಭಾಗವಹಿಸಿ ತಮ್ಮ ಹಕ್ಕಿಗಾಗಿ ಘೋಷಣೆ ಕೂಗಿದ್ರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಇಮಾಮ್ ಸಾಬ್ ಮೋಸಬಲೆ, ಅಮೀರ್ ಹುಸೇನ್ ಮತ್ತು ತಮ್ಮಣ್ಣ ಅಳ್ಳಳ್ಳಿ ಅವರು, 2005ರಿಂದ ಇಂದಿನವರೆಗೆ 16 ವರ್ಷ ಕಳೆದರೂ ನಾವು ಕಂಪನಿಯಿಂದ ಯಾವುದೇ ನ್ಯಾಯ ಪಡೆದಿಲ್ಲ. ನಮ್ಮ ಜಮೀನು ಕಳೆದುಕೊಂಡು ಬದುಕು ಕಷ್ಟದಲ್ಲಿ ಸಾಗುತ್ತಿದೆ. ಸರ್ಕಾರಗಳು ಬದಲಾದರೂ ನಮ್ಮ ಪರಿಸ್ಥಿತಿ ಬದಲಾಗಲಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಗುಲ್ಬರ್ಗ ನುವೋಕೋ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ಗುಲ್ಬರ್ಗ ನುವೋಕೋ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ರಾವೂರಿನ ನುವೋಕೋ ಕಂಪನಿ ರೈತರಿಗೆ ಮೋಸ ಮಾಡಿದಂತ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ರಾವೂರಿನ ನುವೋಕೋ ಕಂಪನಿ ರೈತರಿಗೆ ಮೋಸ ಮಾಡಿದಂತ ಕಂಪನಿಗೆ
ಧಿಕ್ಕಾರ, ಧಿಕ್ಕಾರ.
ಈ ವಿಷಯ ಇವತ್ತಿನ ತಾರೀಕು 1 ತಾರೀಕು 11ನೇ ತಿಂಗಳು 2025ರಂದು ಎಲ್ಲ ರೈತರು ರಾವೂರ್, ಇಂದಿರಾನಗರ್, ಬಲರಾಮ್ ಚೌಕ್, ಸುಳ್ಳಳ್ಳಿ ಸ್ಟೇಷನ್ ಎಲ್ಲರೂ ಕೂಡಿ ಒಗ್ಗಟ್ಟದಿಂದ ರೈತರು ಹೋರಾಟ ಮಾಡಿದ್ದೇವೆ. ಯಾಕಂದರೆ 2006ರಲ್ಲಿ ರೈಮಂಡ್ ಕಂಪನಿ ಅಂತ ಈ ಕಂಪನಿಯನ್ನು ಲೀಸ್ ಪಡೆದುಕೊಂಡು ಎಲ್ಲ ರೈತರಿಗೆ ಮೋಸ ಮಾಡಿ 2009-8ರಲ್ಲಿ ಲಫಾರ್ಜ್ ಇಂಡಿಯಾ ಅವರಿಗೆ ಮಾರಾಟ ಮಾಡಿ, ಲಫಾರ್ಜ್ ಇಂಡಿಯಾದವರು ಎಲ್ಲ ರೈತರಿಗೆ ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿ ಒಂದು 9 ಲಕ್ಷದಂತ ನಿಗದಿ ಅಮೌಂಟ್ ಮಾಡಿ ರೈತರಿಗೆ ಕೊಟ್ಟು 2017ರಲ್ಲಿ ನುವೋಕೋ ಅಂತ ಕಂಪನಿಗೆ ತಂದು ಇನ್ನವರಿಗೆ ಪ್ಲ್ಯಾಂಟ್ ಹಾಕಿಲ್ಲ. ರೈತರಿಗೆ ಮೋಸ ಮಾಡಿ ಇನ್ನವರಿಗೆ ಪ್ಲ್ಯಾಂಟ್ ಬಿದ್ದಿಲ್ಲ. ಅಗ್ರಿಮೆಂಟ್ನಲ್ಲಿ ಒಂದು ರೈತರಿಗೆ ಒಂದು ಪರ್ಮಿಟ್ ಜಾಬ್ ಕೊಡ್ತೀವಂತ ಅಗ್ರಿಮೆಂಟ್ನಲ್ಲಿ 2009-10ರಲ್ಲಿ ಅಗ್ರಿಮೆಂಟ್ ಮಾಡಿದ ನಿಜ. ಇನ್ನವರೆಗೆ ಯಾವ ರೈತರಿಗೆ ಅಗ್ರಿಮೆಂಟ್ ಒಂದು ಜಾಬ್ ಕೊಟ್ಟಿಲ್ಲ, ಯಾರಿಗೆ ಕೆಲಸ ಕೊಟ್ಟಿಲ್ಲ. ರೈತರು ಏನು ಮಾಡಬೇಕು? 13, 14, 15, 16 ವರ್ಷ ಐತಿ ಇನ್ನವರೆಗೆ ಕಳೆದು. ರೈತರು 2015-16ಲಿಂತ ಹೋರಾಟ ಮಾಡಿ ಮಾಡಿ ಇಲ್ಲೇ ತನಕ 2025 ಬಂತು. ನಮ್ಮ DC madam ಬಲ್ಲಿ ಹೋದಿವಿ, ತಹಸೀಲ್ದಾರ್ ಬಲ್ಲಿ ಹೋದಿವಿ, AC ಬಲ್ಲಿ ಹೋದಿವಿ, ಇನ್ನರ ತನಕ ಯಾವ ನಿರ್ಣಯ ಬಂದಿಲ್ಲ. ಈಗ ಮುಂದೆ ನಿರಂತರವಾಗಿ ಹೋರಾಟ ನಡೀತೆ. ಈ ಕೆಲವೇ ದಿನಗಳಲ್ಲಿ ಇದರ ಪರಿಹಾರ ಬಗೆಹರಿಲ್ಲ ಕಾರಣಕ್ಕೆ ಎಲ್ಲ ರೈತರುಗಳು ಒಂದೊಂದು ಗಿಡಕ್ಕೆ ಒಬ್ಬೊಬ್ಬರು ವಿಷವನ್ನು ಕುಡಿದು ನೇಣು ಹಾಕಿ ಈ ಕಂಪನಿ ಬಗ್ಗೆದಾಗ ಜೀವವನ್ನು ಕೊಡ್ಲಕ್ಕ ತಯಾರಿವಿ. ಹೇಳಿ ಹೇಳಿ ಎಲ್ಲರಿಗೆ ಸಾಕಾಯ್ತು. MLAಗೆ ಹೇಳಿವಿ, DCಗೆ ಹೇಳಿವಿ, ACಗೆ ಹೇಳಿವಿ, ತಹಸೀಲ್ದಾರ್ಗೆ ಹೇಳಿವಿ. ಈ ಬಗ್ಗೆ ನಮಗೂ ಯಾರು ನಿರ್ಲಕ್ಷ್ಯ ಕೊಡ್ಲತ್ತಿಲ್ಲ. BJP ಸರ್ಕಾರ ಇದ್ದಾಗನೂ ಹೇಳಿವಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗನೂ ಹೇಳಿವಿ. ಹೋರಾಟ ಏಟಂತ ಮಾಡ್ಬೇಕು? ಈಗ ನಮಗೂ ಎಲ್ಲ ಸಾಕಾಗ್ಯದ ನೋಡಿ ನೋಡಿ ಇವ್ರದ್ದು. ಈಗ ಒಂದೇ ಉಳೋದ ಕಾರಣ ಒಂದು ನಮಗೂ ರನ್ನಿಂಗ್ ರೇಟ್ ಕೊಡಬೇಕು, ಇಲ್ಲ ಅಂದ್ರೆ ನಮ್ಮ ಪಡೆದಂಥ ಲೀಸ್ ಯಾವ ಹೊಲ ಅಗ್ರಿಮೆಂಟ್ ಫೇಲ್ ಫಾರ್ ಸೇಲ್ ಆಗ್ಲಾರ್ದ ಹೊಲಗಳು ಅಂಥವ್ರಿಗೆ ಲೀಸ್ ಮುಕ್ತಿ ಮಾಡ್ಬೇಕು. ಹೋದವ್ರದ್ದು ಹೊಲ ಕ್ಯಾನ್ಸಲ್ ಮಾಡಿ ಯಾರ್ದವ್ರಿಗೆ ಆಸ್ತಿ ವಾಪಸ್ ಕೊಡ್ಬೇಕು. ಇದು ಒಂದೇ ನಮ್ಮ ನಿರ್ಣಯ. ಇಲ್ಲದಿದ್ದರೆ ದೊಡ್ಡ ಹೋರಾಟ ಕೆಲವೇ ದಿನಗಳಲ್ಲಿ ಆಗಬಹುದು. ಇದಕ್ಕೆ ಜವಾಬ್ದಾರಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಇದ್ದಂಥ DC, ಇದ್ದಂಥ AC, ಇದ್ದಂಥ ತಹಸೀಲ್ದಾರ್, ರೈತರಿಗೆ ಜುಮೇದಾರ್ ಇವರೇ. ಯಾರೇ ಸಾಯ್ಲಿ ರೈತರು, ಇವ್ರು ಓಸ್ ಮಂದಿ ಹೊಣೆಗಾರ ಇವರೇ. ಇವತ್ತಿನ ತಾರೀಕು ನಾವೆಲ್ಲ ಬರೆದು ಕೊಡ್ಲಾಕ, ನಮ್ಮ ಜೀವ ಕೊಡ್ಲಾಕನು ನಾವೆಲ್ಲಾಗ ಸಿದ್ಧತೆ ತಯಾರಾಗಿ ಇದ್ದೀವಿ ಇವತ್ತು. ಇಷ್ಟು ಹೇಳಿ ನಾನು ಎಕ್ಸ್ ರೈತ ಹೋರಾಟ ಮಾಡಿ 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 ಸಾಕಾಗ್ಯದ. ಲಾಸ್ಟಿಗೆ ಇವತ್ತಿನ ತಾರೀಕು ಇವತ್ತಿಲಿಂತ ಕೆಲವೇ ದಿನಗಳಲ್ಲಿ ಇದ್ರದ್ದು ನಿರ್ಣಯ ಬಂದಿಲ್ಲ ಅಂದ್ರೆ ನಾವು ಏನು ಮಾಡಬೇಕು, ಏನು ಮಾಡಬೇಕು, ನಾವು ಎಲ್ಲಕ್ಕೂ ತಯಾರಾಗಿವಿ. ಇಷ್ಟೇ ನಂದು ವಿನಂತಿ.
ಸರ್, ತಮ್ಮ ಹೆಸರು?
ಇಮಾಮ್ ಸಾಬ್, ರೈತ ಸಂಘದ ಅಧ್ಯಕ್ಷ, ಎಕ್ಸ್.
ಲೆಫಾರ್ಸ್ ಕಂಪ್ನಿಗೆ ಹೇಳೋದೇನೆಂದರೆ, ಮೊನ್ನೆ ಒಂದು 20 ಸರ್ವೆ ನಂಬರ್ ಇದ್ದವು, ಅದು ಮೊಟೇಷನ್ ಆಗಿದ್ದಿಲ್ಲ, ಅದಕ್ಕೆ ತಡೆ ಹಿಡಿದಿದ್ದೆವು ನಾವು. ತಹಸೀಲ್ದಾರ್ ಅವರು ಅದಕ್ಕೆ ಮನವಿ ಕೊಟ್ಟಿಲ್ಲ. ಅವರು ನಮಗೂ 1 ಲಾಖ ರೂಪಾಯಿ ಕೊಡ್ರಿ ನಿಮ್ಮಂತ ಮಾಡ್ತೀನಿ ಅಂದ್ರೆ ನಾವು ಹೇಳಿದೆವು ಅವ್ರಿಗೆ.
ಶಾಬಾದ್ ತಹಸೀಲ್ದಾರ್.
ಇಲ್ಲಿಗೆ ಶಹಾಬಾದ್ ತಹಸೀಲ್ದಾರ್ ನಾವು ಹೇಳಿದ್ದೆವು ಅವ್ರಿಗೆ, ಸರ್ 1 ಲಾಖ ನಿಮ್ಗೆ ಕೊಟ್ರೆ ನಮ್ಮಪ್ಲೆ ಆಗ್ತದೇನಂದ್ರೆ ಆಗ್ತದೆ ಅಂದ್ರೆ, ನಾವು ಮುಂದೆ ಅವರು ಎಸಿಗೆ ಹೋದ್ರೆ ಏನು ಮಾಡ್ಬೇಕಂತ ಕೇಳಿದೆವು. ಇಲ್ಲ ಕೋರ್ಟಿಗೆ ಹೋಗ್ಬೇಕಂತ, ಮತ್ತು ನಾವು ನಿಮ್ಗೆ ಯಾಕೆ ಕೊಡ್ಬೇಕಂದ ತಕ್ಷಣ ಅವ್ರ ಕಂಪ್ನಿದಂಥ ರೊಕ್ಕ ತಿನ್ನಿಸಿ ಅವ್ರಂತ ಮೊಟೇಷನ್ ಮಾಡ್ಕೊಂಡ್ರ ಮೊನ್ನೆ ಡಿಸೆಂಬರ್ನಲ್ಲಿ. ಯಾರಿಗೆ ಮಾಹಿತಿ ಕೊಟ್ಟಿಲ್ಲ, ಏನೂ ಇಲ್ಲ. ಕಂಪನಿ ತಮ್ಮ ಇದು ನಡ್ಸ್ಲತ್ತದ, ದಾದಾಗಿರಿ ನಡ್ಸಿದಂಗೆ ಮಾಡ್ಲತ್ತದ. ಇಲ್ಲಿ ಯಾರಿಗೆ ಕೇಳಬೇಕು? ಒಂದು ಆಫೀಸ್ ಇಲ್ಲ, ಒಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ನಾವು ಯಾರಿಗೆ ಮಾತಾಡಬೇಕು? ಇವತ್ತಿಗೆ 16 ವರ್ಷ ಆಯಿತು. ನಮ್ಮದು 2011ದಾಗ ಅಮೌಂಟ್ ಕೊಟ್ಟಾರ, ಈಗ 14 ವರ್ಷ ಆಯಿತು, ಇನ್ನೂ ತನಕ ಏನಿಲ್ಲ. ಅದ್ರ ಬಗ್ಗೆ ಏನು ಮಾಡಬೇಕು? ಎಲ್ಲರಿಗೂ ಮನವಿ ಮಾಡೀವಿ, ಯಾರು ರೆಸ್ಪಾನ್ಸಿಬಲ್ಲೇ ತೊಗೊಲಾಗ್ಯಾರ. ರೈತರು ಏನು ಮಾಡಬೇಕು?
ನಾವೇ ಮುದುಕರ ಆತೇವೆ.
ಕೋರ್ಟಿಗೂ ಹೋಗ್ಬೇಕಂದ್ರು ನಮ್ಮಲ್ಲಿ ಯಾರೂ ಇದು ಇಲ್ಲ, ಅಷ್ಟು ಶಕ್ತಿನೂ ಇಲ್ಲ ಓಡಾಡ್ಲಕ್ಕ.
ಅಮೌಂಟ್ ಇಲ್ಲ, ಅಮೌಂಟ್ ಇಲ್ಲ.
ಇವರೆಲ್ಲ ನಮ್ಮದು ಕಮ್ಜೋರಿ ನೋಡಿ ಕಂಪ್ನಿದವ್ರು ಸತಾಸ್ಲತ್ತಾರ. ಇದಕ್ಕೆ ಏನು ಪರಿಹಾರ ಕೊಡ್ತಾರ ಸರ್ಕಾರ? ಇದಕ್ಕೆ ನೋಡಿ ನಮ್ಮ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಇಷ್ಟೇ ಮನವಿ ಮಾಡ್ತೀವಿ. ನಮ್ಮ ಮಕ್ಕಳು ಬೇರೋಜ್ಗಾರ ಅವಾರ ತಿರುಗ್ಲತ್ತಾರ, ಇಲ್ಲಾರ್ದು ಒಂದು ಜಗಳ ತೆಕ್ಕೊಂಡು ಬರ್ಲತ್ತಾರ. ಒಂದು ಕೆಲ್ಸಕ್ಕಿತ್ತಂದ್ರೆ ಸರಿ ಆಗ್ತಿತ್ತು.
ಇಷ್ಟೇ ಹೇಳ್ತೀವಿ ಹೋಗ್ತೀವಿ ಅಂತ ನಾವು ಯಾರಿಗೆ ಮಾತಾಡ್ಬೇಕು ರೀ? ಅವ್ರದ್ದು ಆಫೀಸೇ ಇಲ್ಲಂದ್ರು. ನಾವು ಶಾಸಕರಿಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಮನವಿ ಮಾಡೀವಿ, DCಗೂ ಮಾಡೀವಿ. ಅವ್ರೂ ಏನು ಅಷ್ಟು ಇದು ಮಾಡ್ಲಾಕತ್ತಿಲ್ಲ. ಮತ್ತು ಏನದ ಮುಂದಿನ ಪರಿಹಾರ ನೋಡಿ ಈಗ ಮೀಡಿಯಾದವರೇ ನಮಗೆ ಸ್ಪಂದಿಸಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇವೆ ಅಷ್ಟೇ.
ತಮ್ಮ ಹೆಸರು ಸರ್?
ಅಮೀರ್ ಹುಸೇನ್ ಮೂಸಾವಾಲೆ.
ಈಗಿನ ರೇಟ್ ಅನ್ನೋದ 21 ಲಕ್ಷದ ಅಪ್ಲೆ ಅಲ್ಲಿ ಏನು ತೊಗೊಂಡು 25 ಅಪ್ಲೆ ಕೊಡ್ಬೇಕಂತೇಳಿ ನಮ್ಮದು ಹೋರಾಟ ಚಾಲು ಮಾಡ್ತೀವಿ ಅಂತೇಳಿ ನಾವು ಮನವಿ ಮಾಡ್ತೀವಿ.
ವರ್ಷ ಆಯ್ತು ರೀ ಡಾಕ್ಯುಮೆಂಟ್ ಕೊಟ್ಟು, ಇವತ್ತಿಗೆ ಅದು ಏನು ಜವಾಬ್ದಾರಿ ಇಲ್ಲ, ಯಾರು ಕೇಳಾರಿಲ್ಲ, ಹೇಳಾರಿಲ್ಲ ರೀ. ಯಾ ಕಂಪ್ನಿ ಬಾ ಎಲ್ಲ ಹೋಗಿ ಬಂದೀವಿ ರೀ.
ಬೊಂಬೈ,
ಬಾಂಬೆ, ಹೈದ್ರಾಬಾದ್, ಬೆಂಗಳೂರು ಎಲ್ಲ ಹೋಗಿ ಬಂದೀವಿ ರೀ.
DC ಆಫೀಸ್ಗೆ.
DC ಆಫೀಸ್ಕ ಅಲ್ಲಿ ಎಲ್ಲ ಹೋಗಿ ಬಂದೀವಿ ರೀ. ತಿರ್ಗಾಡಿ ತಿರ್ಗಾಡಿ ಸಾಕಾಯ್ತ್ರಿ. ಈಗ ಹೋರಾಟ ಮಾಡೋದು ಒಂದೇ ಉಳದ್ರಿ.
ನಮ್ಮ ಲೀಸ್ ತೆಗೆದು ನಮ್ಮ ಹೊಲ ನಮ್ ಕೊಡ್ರಿ ವಾಪಸ್. ಡೆಡ್ ಅಮೌಂಟ್ ಏನದ ಕೊಟ್ಟು ಬಿಡ್ರಿ.
ರೈತರ ಹೇಳಿಕೆಯ ಪ್ರಕಾರ ರೇಮಂಡ್ಸ್ ಕಂಪನಿ 2005, 2006ರಲ್ಲಿ ಯಾವುದೇ ಪ್ರಾಮಾಣಿಕ ಒಪ್ಪಂದವಿಲ್ಲದೆ 1968 ಎಕರೆ ಭೂಮಿಯನ್ನ ಲೀಸ್ ಪಡೆದಿತ್ತು. ನಂತರ 2008-9ರಲ್ಲಿ ಲಫಾರ್ಜ್ ಇಂಡಿಯಾಗೆ ಮಾರಾಟ ಮಾಡಲಾಗಿತ್ತು. ಲಫಾರ್ಜ್ ಕಂಪನಿ ರೈತರೊಂದಿಗೆ ಪ್ರತಿ ಎಕರೆಗೆ 9 ಲಕ್ಷ ಪರಿಹಾರ ಮತ್ತು ಪ್ರತಿ ಸರ್ವೆ ನಂಬರಿಗೆ ಶಾಶ್ವತ ನೌಕರಿ ನೀಡುವುದಾಗಿ ಅಗ್ರಿಮೆಂಟ್ ಮಾಡಿತ್ತು. ಆದರೆ 2016-17ರಲ್ಲಿ ನುವೋಕೋ ಕಂಪನಿಗೆ ಈ ಭೂಮಿ ಹಸ್ತಾಂತರವಾದ ನಂತರದಿಂದ ಕಂಪನಿ ಯಾವುದೇ ಕೆಲಸ ಪ್ರಾರಂಭಿಸದೆ ರೈತರಿಗೆ ನೀಡಿದ್ದ ಭರವಸೆಗಳನ್ನು ಕೂಡ ಪೂರೈಸಿಲ್ಲ. ರೈತರು 2017ರಿಂದ 25ರವರೆಗೆ ತಹಶೀಲ್ದಾರ್, ಎಸಿಡಿಸಿ ಹಾಗೂ ಸ್ಥಳೀಯ ಶಾಸಕರ ಬಳಿ ಮನವಿ ಸಲ್ಲಿಸಿದ್ರೂ ಯಾವುದೇ ಸ್ಪಂದನೆ ದೊರೆತಿಲ್ಲ. ಇದರಿಂದ ಬೇಸತ್ತ ರೈತರು ಈಗ ಸರ್ಕಾರ ಮತ್ತು ಆಡಳಿತಕ್ಕೆ ಎಚ್ಚರಿಕೆ ನೀಡಿದ್ದು, ಪ್ರತಿಭಟನೆಯಲ್ಲಿ ಇರ್ಫಾನ್ ಸೇಠ್, ಇಬ್ರಾಹಿಂ ಗುಲ್ಬರ್ಗಾ, ಮೆಹಬೂಬ್ ಬಾಬಾ, ಮೌಜನ್, ಸಾಧಿಕ್ ಮುಸಲ್ದಾರ್, ಮಲೇಶಿ ಪೂಜಾರಿ, ಬಸ್ ಪಾರಿಟ್ ಡ್ರೈವಿಂಗ್ ರಾಥೋಡ್, ದ್ರಾವಿಡ್ ಮತ್ತು ಗಾಂಧಿನಗರದ ರೈತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.